SimpleSamvaada Kannada YouTube ಚಾನೆಲ್ಗೆ ಎಲ್ರಿಗೂ ಸ್ವಾಗತ. ನಾವು ನಮ್ಮ PracticalBhagavadGeeta ಸರಣಿಯನ್ನು ಮುಂದುವರಿಸ್ತಾ ಇದ್ದೀವಿ. ನಿಮಗೆ ಗೊತ್ತಿರೋ ಹಾಗೆ ಈ ಸರಣಿಯಲ್ಲಿ ನಾವು ಗೀತೆಯ ಪ್ರತಿ ಅಧ್ಯಾಯದಿಂದ ನಮ್ಮ ಡೈಲಿ ಲೈಫ್ಗೆ ಅಳವಡಿಸಬಹುದಾದ Practical ಇನ್ಸೈಟ್ಸ್ ಬಗ್ಗೆ ಮಾತಾಡ್ತೀವಿ. ಇವತ್ತು ನಾವು ಗೀತೆಯ ಒಂದು ಬಹಳ ಇಂಪಾರ್ಟೆಂಟ್ ಅಧ್ಯಾಯ, 14ನೇ ಅಧ್ಯಾಯ, GunatrayaVibhaagaYoga, ಅಂದರೆ ಪ್ರಕೃತಿಯ ಮೂರು ಗುಣಗಳ ಬಗ್ಗೆ ಒಂದು ಆಳವಾದ ಚರ್ಚೆ ಮಾಡೋಣ.
ಹೌದು, ಇದು ನಿಜಕ್ಕೂ ನಮ್ಮನ್ನ ನಾವೇ ಅರ್ಥ ಮಾಡ್ಕೊಳ್ಳೋಕೆ ತುಂಬಾ ಹೆಲ್ಪ್ ಮಾಡುವ ಅಧ್ಯಾಯ. ನಮ್ಮ ನೇಚರ್, ನಮ್ಮ ಚಾಯ್ಸಸ್, ನಮ್ಮ ಮೂಡ್ಸ್ ಅಷ್ಟೇ ಅಲ್ಲ, ನಮ್ಮ ಇಡೀ ಲೈಫ್ ಜರ್ನಿ ಮೇಲೆ ಈ ಮೂರು ಗುಣಗಳು ಹೇಗೆ ಪ್ರಭಾವ ಬೀರುತ್ತೆ ಅಂತ ಕೃಷ್ಣ ಇಲ್ಲಿ ವಿವರಿಸ್ತಾನೆ.
ಓಕೆ, ಹಾಗಾದ್ರೆ ಈ ಅಧ್ಯಾಯದ ಬೇಸಿಕ್ ಪಾಯಿಂಟ್ ಏನು? ಕೃಷ್ಣ ಏನು ಹೇಳಕ್ ಹೊರಟಿದ್ದಾನೆ ಇಲ್ಲಿ? ಈ ಮೂರು ಗುಣಗಳು ಅಂದ್ರೆ ಏನು?
ಮೂಲಭೂತವಾಗಿ ಕೃಷ್ಣ ಇಲ್ಲಿ ಹೇಳ್ತಾನೆ, ಈ ಮೆಟೀರಿಯಲ್ ನೇಚರಲ್ಲಿರೋ ಪ್ರತಿಯೊಂದು ಜೀವಿ, ಪ್ರತಿಯೊಬ್ಬ ಮನುಷ್ಯ ಪ್ರಕೃತಿಯ ಮೂರು ಮೂಲಭೂತ ಶಕ್ತಿಗಳಿಂದ ಅಥವಾ ಗುಣಗಳಿಂದ ಪ್ರಭಾವಿತನಾಗಿರ್ತಾನೆ. ಅದೇ ಸತ್ವ, ರಜಸ್ಸು ಮತ್ತೆ ತಮಸ್ಸು. ನೋಡಿ, ಈ ಗುಣಗಳು ನಮ್ಮ ಬಾಡಿ, ಮೈಂಡ್, ಇಂಟೆಲೆಕ್ಟ್ ಎಲ್ಲದರ ಮೇಲೂ ಕೆಲಸ ಮಾಡ್ತಿರುತ್ತೆ. ನಾವು ಹೇಗೆ ಥಿಂಕ್ ಮಾಡ್ತೀವಿ, ಏನ್ ಇಷ್ಟಪಡ್ತೀವಿ, ಯಾವ ಕಡೆಗೆ ಅಟ್ರಾಕ್ಟ್ ಆಗ್ತೀವಿ, ನಮ್ಮಲ್ಲಿ ಯಾವ ಎಮೋಷನ್ಸ್ ಬರುತ್ತೆ, ಇದೆಲ್ಲದರ ಹಿಂದೆ ಈ ಗುಣಗಳ ಇನ್ಫ್ಲೂಯೆನ್ಸ್ ಇರುತ್ತೆ. ಅಷ್ಟೇ ಅಲ್ಲ, ಸಾಯೋ ಟೈಮ್ನಲ್ಲಿ ಯಾವ ಗುಣ ಡಾಮಿನೆಂಟ್ ಆಗಿರುತ್ತೋ ಅದು ನಮ್ಮ ನೆಕ್ಸ್ಟ್ ಲೈಫ್ ಅನ್ನೂ ಡಿಸೈಡ್ ಮಾಡುತ್ತೆ ಅಂತ ಕೃಷ್ಣ ಹೇಳ್ತಾನೆ.
ಓಹ್, ಇದು ಕೇಳೋಕೆ ಸ್ವಲ್ಪ ಗಂಭೀರವಾಗಿದೆಯಲ್ವಾ? ಅಂದ್ರೆ ನಮ್ಮ ಜೀವನ ಪೂರ್ತಿ ಈ ಗುಣಗಳ ಹಿಡಿತದಲ್ಲೇ ಇರುತ್ತಾ? ನಮ್ಮ ಕಂಟ್ರೋಲ್ ಏನೂ ಇಲ್ವಾ? ಹಾಗಾದ್ರೆ ಈ ಅಧ್ಯಾಯದ ಉದ್ದೇಶ ಏನು?
ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಖಂಡಿತ ನಮ್ಮ ಪಾತ್ರ ಇದೆ. ನೋಡಿ, ಈ ಗುಣಗಳು ನಮ್ಮ ಮೇಲೆ ಪ್ರಭಾವ ಬೀರುತ್ತೆ ಅನ್ನೋದು ನಿಜ. ಆದ್ರೆ ನಾವೇನೂ ಅದರ ಕೈಗೊಂಬೆಗಳಲ್ಲ. ಅವುಗಳನ್ನ ಅರ್ಥ ಮಾಡ್ಕೊಂಡು, ಅವುಗಳ ಪ್ರಭಾವವನ್ನ ಗಮನಿಸಿ, ಅವುಗಳ ಬಂಧನದಿಂದ ಹೇಗೆ ಹೊರಗೆ ಬರಬೇಕು ಅನ್ನೋದನ್ನ ತಿಳಿಸೋದೇ ಈ ಅಧ್ಯಾಯದ ಗೋಲ್. ಅದರ ಮೂಲಕ ಈ ಗುಣಗಳ ಆಟಕ್ಕೆ ಅತೀತನಾದ ನಮ್ಮ ನಿಜ ಸ್ವರೂಪ, ಅಂದ್ರೆ ಆತ್ಮ, ಅದನ್ನ ಅರಿತುಕೊಳ್ಳೋದು, ಅದೇ ಸ್ಪಿರಿಚುವಲ್ ಜರ್ನಿಯ ಮುಖ್ಯ ಉದ್ದೇಶ. ಈ ಮೂರು ಗುಣಗಳನ್ನ ಮೀರಿ ನಿಲ್ಲೋದು, ಟ್ರಾನ್ಸೆಂಡ್ ಮಾಡೋದು, ಇದೇ ಮೇನ್ ಸಂದೇಶ ಇಲ್ಲಿ.
ಹಾಗಾದ್ರೆ ಒಂದೊಂದಾಗಿ ಅರ್ಥ ಮಾಡ್ಕೊಳ್ಳೋಣ. ಫಸ್ಟ್, ಸತ್ವಗುಣ. ಇದನ್ನ ಪ್ಯೂರಿಟಿ, ಒಳ್ಳೆತನಕ್ಕೆ ಹೋಲಿಸ್ತಾರಲ್ವಾ?
ಹೌದು. ಸತ್ವಗುಣ ಅಂದ್ರೆ ಸಾಮಾನ್ಯವಾಗಿ ಶುದ್ಧತೆ, ಜ್ಞಾನ, ಸಾಮರಸ್ಯ, ಒಂದ್ ರೀತಿ ಲೈಟ್ ಅಥವಾ ಪ್ರಕಾಶದ ಗುಣ ಅಂತ ಹೇಳ್ಬೋದು. ಇದು ನಮ್ಮಲ್ಲಿ ಒಂದು ಕ್ಲಾರಿಟಿ, ವಿಸ್ಡಮ್, ಇನ್ನರ್ ಪೀಸ್ ಮತ್ತೆ ಹ್ಯಾಪಿನೆಸ್ ತರುತ್ತೆ. ಸತ್ವಗುಣ ಜಾಸ್ತಿ ಇದ್ದಾಗ ಮನಸ್ಸು ಕ್ಲಿಯರ್ ಆಗಿರುತ್ತೆ, ಸಮಾಧಾನ ಇರುತ್ತೆ, ಜ್ಞಾನವನ್ನ ಈಸಿಯಾಗಿ ತಗೋಬೋದು. ಆದರೆ ಇಲ್ಲೊಂದು ಸೂಕ್ಷ್ಮವಾದ ಪಾಯಿಂಟ್ ಇದೆ ಗೊತ್ತಾ? ಕೃಷ್ಣ ಹೇಳ್ತಾನೆ, ಸತ್ವಗುಣ ಕೂಡ ಒಂದು ಬಂಧನವೇ.
ಹೌದಾ?
ಹೌದು, ಯಾಕಂದ್ರೆ ಇದು ನಮ್ಮನ್ನ ಸುಖ ಮತ್ತು ಜ್ಞಾನಕ್ಕೆ ಅಟ್ಯಾಚ್ ಆಗುವಂತೆ ಮಾಡುತ್ತೆ. ನಾನೆಷ್ಟೋ ಒಳ್ಳೆಯವನು, ನನಗೆಷ್ಟು ಗೊತ್ತು, ನೋಡಿ ನಾನೆಷ್ಟು ಪೀಸ್ಫುಲ್ ಆಗಿದ್ದೀನಿ, ಈ ತರಹ ಒಂದು ಸಟಲ್ ಈಗೋ ಅಥವಾ ಆ ಸ್ಥಿತಿಗೆ ಅಂಟಿಕೊಳ್ಳುವಿಕೆ ಬೆಳೆಯಬಹುದು.
ಇದು ಇಂಟ್ರೆಸ್ಟಿಂಗ್. ಅಂದ್ರೆ ಒಳ್ಳೆದಕ್ಕೂ ಅಟ್ಯಾಚ್ಮೆಂಟ್ ಇರಬಾರ್ದು ಅಂತಾನಾ? ಇದಕ್ಕೊಂದು ಎಕ್ಸಾಂಪಲ್ ಕೊಡಿ, ಹೇಗಿದು ವರ್ಕ್ ಆಗತ್ತೆ ಅಂತ.
ಖಂಡಿತ. ಈಗ ನೋಡಿ, ಒಬ್ಬ ವ್ಯಕ್ತಿ ರೆಗ್ಯುಲರ್ ಆಗಿ ಮೆಡಿಟೇಷನ್, ಯೋಗ ಎಲ್ಲ ಮಾಡಿ ತುಂಬಾ ಶಾಂತವಾಗಿ ಖುಷಿಯಾಗಿದ್ದಾನೆ ಅಂದ್ಕೊಳ್ಳಿ. ಇದು ಸತ್ವಗುಣದ ಒಳ್ಳೆಯ ಪ್ರಭಾವ. ಇದರಿಂದ ಪೀಸ್ ಸಿಗುತ್ತೆ, ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ. ಆದ್ರೆ ನಿಧಾನಕ್ಕೆ ನಾನು ಬೇರೆಯವರಿಗಿಂತ ಸ್ಪಿರಿಚುವಲ್, ನನ್ನಷ್ಟು ಪೀಸ್ಫುಲ್ ಆಗಿ ಯಾರೂ ಇಲ್ಲ ಅನ್ನೋ ಒಂದು ಸಣ್ಣ ಹೆಮ್ಮೆ, ಪ್ರೈಡ್ ಅವನಲ್ಲಿ ಬರಬಹುದು. ಅಥವಾ ಆ ಶಾಂತ ಸ್ಥಿತಿಯಲ್ಲೇ ಇರ್ಬೇಕು, ಅದಕ್ಕೇನು ಡಿಸ್ಟರ್ಬೆನ್ಸ್ ಆಗ್ಬಾರ್ದು ಅನ್ನೋ ಒಂದು ಡಿಪೆಂಡೆನ್ಸಿ ಶುರುವಾಗಬಹುದು. ಇದೇ ಸತ್ವಗುಣದ ಬಂಧನ. ಆ ಸ್ಥಿತಿ ಮೇಲಿನ ಒಂದು ಅಟ್ಯಾಚ್ಮೆಂಟೇ ಬಂಧನ ಆಗಿಬಿಡುತ್ತೆ.
ಅರ್ಥವಾಯಿತು. ಇದು ಬಹಳ ಸೂಕ್ಷ್ಮವಾದ ವಿಷಯ. ಸರಿ, ನೆಕ್ಸ್ಟ್ ಗುಣಕ್ಕೆ ಹೋಗೋಣ. ರಜೋಗುಣ. ಇದರ ಹೆಸರು ಕೇಳಿದ್ರೇ ಒಂದ್ ರೀತಿ ಆಕ್ಟಿವಿಟಿ, ಎನರ್ಜಿ ಅನ್ಸುತ್ತಲ್ಲ.
ಹೌದು ಹೌದು, ಖಚಿತವಾಗಿ. ರಜೋಗುಣ ಅಂದ್ರೇನೆ ಆಕ್ಟಿವಿಟಿ, ಪ್ಯಾಷನ್, ಡಿಸೈರ್, ಕರ್ಮ. ಜಗತ್ತಿನಲ್ಲಿ ನಾವು ನೋಡೋ ಬಹುತೇಕ ಅಂಬಿಷನ್, ಏನಾದ್ರೂ ಸಾಧಿಸ್ಬೇಕು ಅನ್ನೋ ಹಠ, ಕಾಂಪಿಟೇಷನ್, ಕಂಟಿನ್ಯೂಸ್ ಆಗಿ ಓಡೋದು, ಇದೆಲ್ಲ ರಜೋಗುಣದ ಪ್ರಭಾವ. ಇದು ನಮ್ಮನ್ನ ಕೆಲ್ಸ ಮಾಡೋಕೆ, ಅಚೀವ್ ಮಾಡೋಕೆ ಮೋಟಿವೇಟ್ ಮಾಡುತ್ತೆ. ಆದ್ರೆ ಇದರ ಪ್ರಾಬ್ಲಮ್ ಏನು ಅಂದ್ರೆ, ಇದು ನಮ್ಮನ್ನ ರಿಸಲ್ಟ್ಸ್ಗೆ ಸ್ಟ್ರಾಂಗ್ ಆಗಿ ಅಟ್ಯಾಚ್ ಆಗುವಂತೆ ಮಾಡುತ್ತೆ. ನಾನು ಮಾಡಿದೆ, ನನ್ಗಿದು ಬೇಕೇ ಬೇಕು, ನಾನು ವಿನ್ ಆಗ್ಲೇಬೇಕು ಅನ್ನೋ ಫೀಲಿಂಗ್ ಸ್ಟ್ರಾಂಗ್ ಆಗಿರುತ್ತೆ. ಇದರಿಂದ ಮನಸ್ಸಲ್ಲಿ ಯಾವಾಗ್ಲೂ ಒಂದು ಚಡಪಟಿಕೆ, ರೆಸ್ಟ್ಲೆಸ್ನೆಸ್, ಡಿಸ್ಸ್ಯಾಟಿಸ್ಫ್ಯಾಕ್ಷನ್, ಸ್ಟ್ರೆಸ್ ಇದ್ದೇ ಇರುತ್ತೆ. ಒಂದನ್ನ ಸಾಧಿಸಿದ ತಕ್ಷಣ ಇನ್ನೊಂದರ ಕಡೆಗೆ ಮನ್ಸು ಹೋಗುತ್ತೆ.
ಇದಕ್ಕೆ ನಮ್ಮ ಡೈಲಿ ಲೈಫ್ನಿಂದ ಒಂದು ರಿಯಲ್ ಲೈಫ್ ಎಕ್ಸಾಂಪಲ್ ಇದೆಯಾ?
ತುಂಬಾ ಈಸಿಯಾಗಿ ಸಿಗುತ್ತೆ. ಫಾರ್ ಎಕ್ಸಾಂಪಲ್, ಕೆರಿಯರ್ನಲ್ಲಿ ಸಕ್ಸಸ್ ಆಗ್ಬೇಕು ಅಂತ ಹಗಲು ರಾತ್ರಿ ಕಷ್ಟಪಡೋ ವ್ಯಕ್ತಿನ ನೋಡಿ. ಅವರಿಗೆ ಪ್ರಮೋಷನ್, ರೆಕಗ್ನಿಷನ್, ವೆಲ್ತ್ ಇದ್ರ ಮೇಲೆ ತುಂಬಾನೇ ಫೋಕಸ್ ಇರುತ್ತೆ. ಇದ್ರಲ್ಲಿ ತಪ್ಪೇನಿಲ್ಲ. ಆದ್ರೆ ರಜೋಗುಣದ ಪ್ರಭಾವ ಜಾಸ್ತಿಯಾದಾಗ ಅವರಿಗೆ ರೆಸ್ಟೇ ಇರೋದಿಲ್ಲ. ಇನ್ನೂ ಬೇಕು, ಇನ್ನೂ ಮೇಲೆ ಹೋಗ್ಬೇಕು ಅನ್ನೋ ಒಂದು ಹಂಬಲ, ಕಾನ್ಸ್ಟೆಂಟ್ ಸ್ಟ್ರೈವಿಂಗ್ ಸದಾ ಕಾಡ್ತಿರುತ್ತೆ. ಈ ಓಟದಲ್ಲಿ ಶಾಂತಿ ಅನ್ನೋದೇ ಇರೋದಿಲ್ಲ. ಎನರ್ಜಿ ಇರುತ್ತೆ, ಆದ್ರೆ ಸಮಾಧಾನ ಇರಲ್ಲ.
ಸರಿ, ಈಗ ಮೂರನೇ ಗುಣ ತಮೋಗುಣ. ಇದು ಸ್ವಲ್ಪ ನೆಗೆಟಿವ್ ಆಗಿ ಕೇಳಿಸ್ತದ ಅಲ್ವಾ?
ಹೌದು, ತಮೋ ಗುಣವನ್ನ ಸಾಮಾನ್ಯವಾಗಿ ಜಡತ್ವ, ಇನರ್ಷಿಯಾ, ಡಾರ್ಕ್ನೆಸ್, ಇಗ್ನೋರೆನ್ಸ್ ಆ ಗುಣ ಅಂತ ಹೇಳ್ತಾರೆ. ಇದು ನಮ್ಮ ಅಂಡರ್ಸ್ಟ್ಯಾಂಡಿಂಗ್ ಅನ್ನ ಮುಚ್ಚಾಕತ್ತೆ, ನಮ್ಮನ್ನ ತಪ್ಪು ದಾರಿಗೆಳೆಯುತ್ತೆ. Laziness, confusion, procrastination, negligence, delusion ಇದಕ್ಕೆಲ್ಲ ಇದೇ ಕಾರಣ. ತಮೋಗುಣದ ಪ್ರಭಾವ ಹೆಚ್ಚಾದಾಗ ವ್ಯಕ್ತಿ ಆಕ್ಟಿವ್ ಆಗಿರೋಕೆ ಇಷ್ಟಪಡಲ್ಲ, ರೆಸ್ಪಾನ್ಸಿಬಿಲಿಟಿಯಿಂದ ತಪ್ಸ್ಕೊಳ್ತಾನೆ, ಸತ್ಯವನ್ನ ನೋಡಕ್ ರಿಫ್ಯೂಸ್ ಮಾಡ್ತಾನೆ, ಆಮೇಲೆ ಈಸಿ ದಾರಿಗಳನ್ನ ಹುಡುಕ್ತಾನೆ. ಈಗ ನೋಡಿ, ಬೆಳಗ್ಗೆ ಏಳೋಕೆ ಲೇಸಿನೆಸ್, ಮಾಡ್ಬೇಕಾದ ಕೆಲ್ಸವನ್ನ ಸುಮ್ನೆ ಮುಂದೂಡೋದು, ಓವರ್ ಸ್ಲೀಪಿಂಗ್ ಅಥವಾ ಎಂಟರ್ಟೈನ್ಮೆಂಟ್ನಲ್ಲೇ ಮುಳುಗಿ ಟೈಮ್ ವೇಸ್ಟ್ ಮಾಡೋದು, ಅಥವಾ ಪ್ರಾಬ್ಲಮ್ಸ್ ಬಂದಾಗ ತಮ್ಮ ತಪ್ಪು ಒಪ್ಕೊಳ್ಳೋ ಬದಲು ನನ್ನ ಹಣೆಬರಹ ಸರಿಯಿಲ್ಲ, ಎಲ್ಲರೂ ನನ್ಗೆ ಚೀಟ್ ಮಾಡ್ತಾರೆ ಅಂತ ಬೇರೆಯವರನ್ನ ಅಥವಾ ಪರಿಸ್ಥಿತಿಯನ್ನ ಬ್ಲೇಮ್ ಮಾಡೋದು ಕೂಡ ತಮಸ್ಸಿನ ಲಕ್ಷಣ. ಸರಿಯಾದ ಡಿಸಿಷನ್ ತಗೊಳೋಕ್ ಆಗದೆ ಕನ್ಫ್ಯೂಸ್ ಆಗೋದು, ಕೆಟ್ಟ ಹ್ಯಾಬಿಟ್ಸ್ಗೆ ಅಡಿಕ್ಟ್ ಆಗೋದು, ಇದೆಲ್ಲ ತಮಸ್ಸಿನ ಬೇರೆ ಬೇರೆ ಫಾರ್ಮ್ಸ್.
ಓಕೆ, ಇದು ಕ್ಲಿಯರ್ ಆಯಿತು. ಸೊ ಈ ಮೂರು ಗುಣಗಳು ನಮ್ಮ ಈಗಿನ ಬಿಹೇವಿಯರ್, ಮೈಂಡ್ಸೆಟ್ ಮಾತ್ರ ಅಲ್ಲ, ನಮ್ಮ ಫ್ಯೂಚರ್ ಕೂಡ ಡಿಸೈಡ್ ಮಾಡುತ್ತೆ ಅಂತ ಹೇಳಿದ್ರಿ. ಅದು ಹೇಗೆ?
ಹೌದು, ಕೃಷ್ಣ ಅದನ್ನ ಕ್ಲಿಯರ್ ಆಗಿ ಹೇಳ್ತಾನೆ. ನಮ್ಮಲ್ಲಿ ಯಾವ ಗುಣ ಡಾಮಿನೆಂಟ್ ಆಗಿರುತ್ತೋ ಅದು ನಮ್ಮ ಡೆತ್ ನಂತರದ ಸ್ಥಿತಿ ಮೇಲೂ ಎಫೆಕ್ಟ್ ಮಾಡುತ್ತೆ. ಫಾರ್ ಎಕ್ಸಾಂಪಲ್, ಲೈಫ್ನಲ್ಲಿ ಮತ್ತೆ ಸಾಯೋ ಟೈಮ್ನಲ್ಲಿ ಸತ್ವಗುಣ ಮುಖ್ಯವಾಗಿದ್ರೆ ಆ ಜೀವ ಜ್ಞಾನಿಗಳಿರೋ ಒಳ್ಳೆ ಹೈಯರ್ ವರ್ಲ್ಡ್ಸ್ಗೆ ಹೋಗ್ತಾನೆ. ರಜೋಗುಣ ಡಾಮಿನೆಂಟ್ ಆಗಿದ್ರೆ ಮತ್ತೆ ಭೂಮಿ ಮೇಲೆ ಮನುಷ್ಯನಾಗಿ ಹುಟ್ಟಿ ಕರ್ಮಗಳ ಬಂಧನದಲ್ಲಿ ಆಸೆಗಳಿಗಾಗಿ ಹೋರಾಟದ ಜೀವನ, ಆಕ್ಷನ್ ಮತ್ತೆ ಸ್ಟ್ರಗಲ್ ಲೈಫ್ ಮುಂದುವರೆಸ್ತಾನೆ. ಇನ್ನು ತಮೋಗುಣವೇ ಮೇಲಾಗಿದ್ರೆ ಕೆಳಮಟ್ಟದ ಜೀವರಾಶಿಗಳಲ್ಲಿ ಹುಟ್ಟಬಹುದು ಅಥವಾ ಇಗ್ನೋರೆನ್ಸ್, ಡೆಲ್ಯೂಷನ್ ಸ್ಟೇಟ್ನಲ್ಲಿ ಆ ಡಿಗ್ರಡೇಷನ್ ಸ್ಥಿತಿಗೆ ಹೋಗಬಹುದು. ನಾವು ಹೊಲದಲ್ಲಿ ಯಾವ ತರಹ ಬೀಜ ಹಾಕ್ತೀವೋ, ಮಣ್ಣಿನ ಗುಣ ಹೇಗಿರುತ್ತೋ ಅದಕ್ ತಕ್ಕ ಹಾಗೆ ಬೆಳೆ ಬರುತ್ತೆ ಅಲ್ವಾ? ಹಾಗೇನೆ ನಮ್ಮ ಜೀವನದಲ್ಲಿ ನಾವು ಯಾವ ಗುಣವನ್ನ ಸತ್ವ, ರಜಸ್ ಅಥವಾ ತಮಸ್ ಜಾಸ್ತಿ ಪೋಷಿಸ್ತೀವೋ, ಪ್ರಾಕ್ಟೀಸ್ ಮಾಡ್ತೀವೋ ಅದು ನಮ್ಮ ಮೇನ್ ನೇಚರ್ ಆಗುತ್ತೆ. ಆ ಮೇನ್ ಗುಣನೇ ನಮ್ಮ ಮುಂದಿನ ಜರ್ನಿಯನ್ನ, ನೆಕ್ಸ್ಟ್ ಎಕ್ಸ್ಪೀರಿಯನ್ಸನ್ನ ಡಿಸೈಡ್ ಮಾಡೋ ಬೀಜ ಆಗುತ್ತೆ.
ಓಕೆ, ಹಾಗಾದ್ರೆ ಸತ್ವಗುಣ ಒಳ್ಳೇದೇ ಆದರೂ ಅದು ಸೇರಿ ಈ ಮೂರು ಗುಣಗಳಿಂದ ಆಚೆ ಹೋಗೋದೇ ಅಲ್ಟಿಮೇಟ್ ಗೋಲ್ ಅಂದ ಹಾಗಾಯ್ತು. ಅದನ್ನೇ ಗುಣಾತೀತ ಸ್ಥಿತಿ ಅನ್ನೋದು.
ಎಕ್ಸಾಕ್ಟ್ಲಿ, ಅದೇ ಗೀತೆಯ ಫೈನಲ್ ಗೋಲ್. ಯಾರು ಆತ್ಮಜ್ಞಾನ ಪಡೀತಾರೋ ಅವರು ಈ ಮೂರೂ ಗುಣಗಳ ಆಟವನ್ನ ಅರ್ಥ ಮಾಡಿಕೊಂಡು ಅವುಗಳ ಪ್ರಭಾವಕ್ಕೆ ಒಳಗಾಗದೆ ಸ್ಟಡಿಯಾಗಿರ್ತಾರೆ.
ನೋಡಿ, ಸತ್ವ, ರಜಸ್ಸು, ತಮಸ್ಸು ಇವು ನೇಚರ್ನ ಭಾಗ, ಬರ್ತವೆ ಹೋಗ್ತವೆ. ಆದ್ರೆ ಗುಣಾತೀತ ವ್ಯಕ್ತಿ ಅಂದ್ರೆ ಯಾರು ಗುಣಗಳನ್ನ ಮೀರಿದ್ದಾನೋ ಅವನು ಅದರಿಂದ ಎಫೆಕ್ಟ್ ಆಗಲ್ಲ, ಅದ್ರ ಜೊತೆ ತನ್ನನ್ನ ಐಡೆಂಟಿಫೈ ಮಾಡ್ಕೊಳಲ್ಲ. ಅವನು ತನ್ನ ನಿಜ ಸ್ವರೂಪ, ಈ ಗುಣಗಳ ಆಚೆಗಿರೋ ಪರ್ಮನೆಂಟ್ ಡಿಟ್ಯಾಚ್ಡ್ ಸೆಲ್ಫ್, ಆತ್ಮ ಅಂತ ಅರಿತಿರ್ತಾನೆ.
ಈ ಸ್ಥಿತಿ ಅಚೀವ್ ಮಾಡೋದು ರಿಯಲ್ ಲೈಫಲ್ಲಿ ಸಾಧ್ಯನಾ? ಇದು ಬರೀ ಐಡಿಯಲ್ ಅಲ್ವಾ? ಇದಕ್ಕೊಂದು ಎಕ್ಸಾಂಪಲ್ ಕೊಡೋಕಾಗುತ್ತೆ?
ಖಂಡಿತ ಸಾಧ್ಯ. ಆದ್ರೆ ಇದು ನಿರಂತರ ಸಾಧನೆ, ಅರಿವಿನಿಂದ ಬರೋ ಸ್ಥಿತಿ, ಒಂದೇ ದಿನದಲ್ಲಾಗಲ್ಲ. ಫಾರ್ ಎಕ್ಸಾಂಪಲ್, ಗೀತೆಲಿ ಸ್ಥಿತಪ್ರಜ್ಞ ವ್ಯಕ್ತಿನ ಹೇಳ್ತಾರಲ್ಲ, ಅಂಥವರನ್ನ ಯಾರಾದ್ರೂ ಹೊಗಳಿದ್ರೆ ಹಿಗ್ಗಲ್ಲ, ತೆಗಳಿದ್ರೆ ಕುಗ್ಗಲ್ಲ, ಲಾಭ ನಷ್ಟ ಸುಖ ದುಃಖಗಳನ್ನ ಈಕ್ವಲ್ ಆಗಿ ನೋಡ್ತಾರೆ. ಯಾಕೆ?
ಯಾಕೆ?
ಯಾಕಂದ್ರೆ ಅವರು ತಮ್ಮನ್ನ ಈ ಬಾಡಿ ಮೈಂಡ್ನ ವೇರಿಯೇಷನ್ಸ್ ಜೊತೆ ಐಡೆಂಟಿಫೈ ಮಾಡ್ಕೊಳ್ಳೋದಿಲ್ಲ. ಅವರು ತಮ್ಮ ಕೆಲಸಗಳನ್ನ ಈಗೋಯಿಂದ, ರಿಸಲ್ಟ್ಸ್ ಆಸೆಯಿಂದ ಅಥವಾ ಲೇಸಿನೆಸ್ಸಿಂದ ಮಾಡ್ದೆ ಜಸ್ಟ್ ಡ್ಯೂಟಿ ಅಂತ ಒಂದು ವಿಟ್ನೆಸ್ ತರಹ ಮಾಡ್ತಾರೆ. ಆಕ್ಷನ್ ಇರುತ್ತೆ, ಆದ್ರೆ ನಾನು ಮಾಡಿದೆ ಅನ್ನೋ ಭಾವ ಅಥವಾ ರಿಸಲ್ಟ್ ಮೇಲೆ ಅಟ್ಯಾಚ್ಮೆಂಟ್ ಇರಲ್ಲ.
ಇದು ನಿಜಕ್ಕೂ ಪವರ್ಫುಲ್ ಥಾಟ್. ಸರಿ, ಈ ಅಂಡರ್ಸ್ಟ್ಯಾಂಡಿಂಗ್ ಅನ್ನ ನಮ್ಮ ಡೈಲಿ ಲೈಫ್ನಲ್ಲಿ Practical ಆಗಿ ಹೇಗೆ ಅಳವಡಿಸ್ಕೊಳ್ಳೋದು? ಫಸ್ಟ್, ಸತ್ವಗುಣವನ್ನ ಜಾಸ್ತಿ ಮಾಡ್ಕೊಳ್ಳೋಕೆ ಏನ್ ಮಾಡ್ಬೋದು?
ಸತ್ವವನ್ನ ಜಾಸ್ತಿ ಮಾಡೋಕೆ ಕೆಲವು ಸಿಂಪಲ್ ಪ್ರಾಕ್ಟೀಸಸ್ ಇವೆ. ಆಹಾರದಲ್ಲಿ ಪ್ಯೂರಿಟಿ, ಅಂದ್ರೆ ಫ್ರೆಶ್, ಮಿತವಾದ, ಸಾತ್ವಿಕ ಫುಡ್. ಮಾತಲ್ಲಿ ಸತ್ಯ, ನಡತೆಯಲ್ಲಿ ಪ್ರಾಮಾಣಿಕತೆ. ನಮ್ಮ ಥಾಟ್ಸ್ ಮತ್ತೆ ಕೆಲ್ಸಗಳಲ್ಲಿ ಕನ್ಫ್ಯೂಷನ್ ಇಲ್ದೆ ಕ್ಲಾರಿಟಿ ತರೋದು, ಪೀಸ್ಫುಲ್ ಎನ್ವೈರನ್ಮೆಂಟ್ನಲ್ಲಿರೋದು, ಒಳ್ಳೆ ಬುಕ್ಸ್ ಓದೋದು, ಸಜ್ಜನರ ಜೊತೆ ಇರೋದು, ಇದೆಲ್ಲ ಸತ್ವ ಜಾಸ್ತಿ ಆಗೋಕೆ ಹೆಲ್ಪ್ ಮಾಡುತ್ತೆ.
ಗುಡ್. ಆದ್ರೆ ಲೈಫ್ನಲ್ಲಿ ಒಂದು ಆಂಬಿಷನ್, ಒಂದು ಡ್ರೈವ್ ಇರಬೇಕಲ್ವಾ? ರಜೋಗುಣವನ್ನ ಪೂರ್ತಿ ತೆಗೆದುಹಾಕೋಕ್ಕಾಗತ್ತಾ? ಅದನ್ನ ಹೇಗೆ ಸರಿಯಾಗಿ ಹ್ಯಾಂಡಲ್ ಮಾಡೋದು?
ತುಂಬಾ ಒಳ್ಳೆ ಪ್ರಶ್ನೆ. ರಜೋಗುಣವನ್ನ ತೆಗೆದು ಹಾಕಬೇಕಾಗಿಲ್ಲ, ಅದನ್ನ ಟ್ರಾನ್ಸ್ಫಾರ್ಮ್ ಮಾಡಬೇಕು. ನಮ್ಮಲ್ಲಿರೋ ಎನರ್ಜಿ, ಡ್ರೈವ್, ಆಂಬಿಷನ್ ಇದನ್ನ ಬರೀ ನಮ್ಮ ಸ್ವಂತ ಲಾಭಕ್ಕೆ, ನನಗೆ ಬೇಕು ಅನ್ನೋದಕ್ಕೆ ಯೂಸ್ ಮಾಡೋ ಬದಲು ಅದನ್ನ ಸೊಸೈಟಿಯ ಒಳ್ಳೆದಕ್ಕೆ, ಸೇವೆಗೆ ಮತ್ತೆ ನಮ್ಮ ಪರ್ಸನಲ್ ಮತ್ತು ಸ್ಪಿರಿಚುವಲ್ ಗ್ರೋತ್ಗೆ ಯೂಸ್ ಮಾಡಬೇಕು. ಅಂದ್ರೆ ಆಕ್ಷನ್ ಮಾಡಬೇಕು, ಆದ್ರೆ ರಿಸಲ್ಟ್ ಮೇಲಿನ ಅಟ್ಯಾಚ್ಮೆಂಟ್ ಕಡಿಮೆ ಮಾಡ್ಕೋಬೇಕು. ಎನರ್ಜಿನ ಕನ್ಸ್ಟ್ರಕ್ಟಿವ್ ಆಗಿ ಯೂಸ್ ಮಾಡಬೇಕು.
ಇನ್ನು ತಮಸ್ಸು, ಈ ಲೇಸಿನೆಸ್, ಕನ್ಫ್ಯೂಷನ್, ಬ್ಯಾಡ್ ಹ್ಯಾಬಿಟ್ಸಿಂದ ಹೇಗೆ ಹೊರಗೆ ಬರೋದು? ಇದು ನಮ್ಮಲ್ಲಿ ತುಂಬಾ ಜನರ ಚಾಲೆಂಜ್.
ಹೌದು, ತಮಸ್ಸನ್ನ ಕಡಿಮೆ ಮಾಡೋದು ತುಂಬಾ ಇಂಪಾರ್ಟೆಂಟ್. ಫಸ್ಟ್ ಸ್ಟೆಪ್, ನಮ್ಮಲ್ಲಿ ತಮಸ್ಸಿನ ಪ್ರಭಾವ ಎಲ್ಲೆಲ್ಲಿದೆ ಅಂತ ರೆಕಗ್ನೈಸ್ ಮಾಡೋದು. Over sleep, over entertainment, time wasting habits, ಹೆಲ್ತ್ಗೆ ಕೆಟ್ಟದಾಗಿರೋ habits, ಇದನ್ನೆಲ್ಲ ನಿಧಾನಕ್ಕೆ ಕಡಿಮೆ ಮಾಡಬೇಕು.
ಆಕ್ಟಿವ್ ಆಗಿರೋದು, ರೆಗ್ಯುಲರ್ ಎಕ್ಸಸೈಸ್, ಹೊಸ ಸ್ಕಿಲ್ಸ್ ಕಲಿಯೋದು, ರೆಸ್ಪಾನ್ಸಿಬಿಲಿಟಿ ತಗೊಳ್ಳೋದು, ಇವು ತಮಸ್ಸಿನ ಜಡತ್ವವನ್ನ ಬ್ರೇಕ್ ಮಾಡಕ್ ಹೆಲ್ಪ್ ಮಾಡ್ತವೆ. ಮುಖ್ಯವಾಗಿ ಇಗ್ನೋರೆನ್ಸ್ನಿಂದ ಹೊರಗೆ ಬರಲು ನಾಲೆಡ್ಜ್ ಸೀಕ್ ಮಾಡಬೇಕು.
ಇದೆಲ್ಲ ಮಾಡೋಕೆ ಫಸ್ಟ್ ನಮ್ಮೇಲೆ ಯಾವ ಗುಣದ ಪ್ರಭಾವ ಇದೆ ಅಂತ ಗೊತ್ತಾಗ್ಬೇಕಲ್ಲ, ಅದಕ್ಕೆ ಸೆಲ್ಫ್ ಅಬ್ಸರ್ವೇಷನ್ ಇಂಪಾರ್ಟೆಂಟ್ ಅಲ್ವಾ?
ಅಬ್ಸಲ್ಯೂಟ್ಲಿ. ಸೆಲ್ಫ್ ಒಬ್ಸರ್ವೇಷನ್ ಅಥವಾ ಆತ್ಮಾವಲೋಕನ, ಇದೇ ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಟೂಲ್. ದಿನದ ಬೇರೆ ಬೇರೆ ಟೈಮಲ್ಲಿ ನಮ್ಮ ಮೈಂಡ್ ಸ್ಟೇಟ್ ಹೇಗಿದೆ, ಯಾವ ಥಾಟ್ಸ್ ಬರ್ತಿದೆ, ನಾವು ಹೇಗೆ ರಿಯಾಕ್ಟ್ ಮಾಡ್ತಿದೀವಿ ಅಂತ ಗಮನಿಸ್ಬೇಕು. ಈ ಮೊಮೆಂಟಲ್ಲಿ ನನ್ನಲ್ಲಿ ಸತ್ವ ಇದ್ಯಾ, ರಜಸ್ಸು ಇದ್ಯಾ, ತಮಸ್ಸು ಜಾಸ್ತಿ ಆಗಿದ್ಯಾ ಅಂತ ನಮಗ್ ನಾವೇ ಕೇಳ್ಕೋಬೇಕು. ಹೀಗೆ ಕಂಟಿನ್ಯೂಯಸ್ ಆಗಿ ಗಮನಿಸ್ತಾ ಹೋದ್ರೆ ನಮ್ಮ ಬಿಹೇವಿಯರ್ ಪ್ಯಾಟರ್ನ್ಸ್ ಅರ್ಥ ಆಗುತ್ತೆ, ಆಮೇಲೆ ಅದನ್ನ ಚೇಂಜ್ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ.
ಫೈನಲಿ ಆ ಗುಣಾತೀತ ಸ್ಥಿತಿಗೆ ಹೋಗೋಕೆ, ಅಂದ್ರೆ ಈ ಮೂರು ಗುಣಗಳನ್ನ ಮೀರಿ ನಿಲ್ಲೋಕೆ ಹೇಗೆ ಪ್ರಾಕ್ಟೀಸ್ ಮಾಡೋದು? ಇದು ಲಾಂಗ್ ಟರ್ಮ್ ಗೋಲ್ ಅಲ್ವಾ?
ಹೌದು, ಇದು ಕಂಟಿನ್ಯೂಸ್ ಪ್ರಾಕ್ಟೀಸ್ ಮತ್ತೆ ಸಾಧನೆ. ಇದಕ್ಕೆ ಮೇನ್ ದಾರಿ ಅಂದ್ರೆ ನಾನು ಈ ಬಾಡಿ ಮೈಂಡ್ ಇಂಟೆಲೆಕ್ಟ್ ಕಾಂಬಿನೇಷನ್ ಅಲ್ಲ, ನಾನಿದರ ಹಿಂದೆ ಇರೋ, ಇದನ್ನೆಲ್ಲ ನೋಡ್ತಾ ಇರೋ ಶಾಶ್ವತ ಚೈತನ್ಯ, ಸಾಕ್ಷಿ ಅನ್ನೋ ಅರಿವನ್ನ ಬೆಳೆಸ್ಕೊಳ್ಳೋದು. ಸುಖ ದುಃಖ ಮಾನ ಅಪಮಾನಗಳನ್ನ ಸಮಚಿತ್ತದಿಂದ ಅಕ್ಸೆಪ್ಟ್ ಮಾಡೋಕೆ ಕಲಿಯೋದು. ಮೆಡಿಟೇಷನ್, ಭಕ್ತಿ, ಸೆಲ್ಫ್ಲೆಸ್ ಸರ್ವಿಸ್, ಜ್ಞಾನ ವಿಚಾರ ಇದೆಲ್ಲ ಈ ಸ್ಥಿತಿಗೆ ಹತ್ರ ಹೋಗೋಕೆ ಹೆಲ್ಪ್ ಮಾಡತ್ತೆ. ನಮ್ಮ ನಿಜ ಸ್ವರೂಪ ಈ ಗುಣಗಳ ಆಚೆ ಇದೆ ಅನ್ನೋ ಸ್ಟ್ರಾಂಗ್ ಬಿಲೀಫ್ ಮತ್ತೆ ಎಕ್ಸ್ಪೀರಿಯನ್ಸ್ ಬೆಳೆಸ್ಕೋಬೇಕು.
ತುಂಬಾ ಚೆನ್ನಾಗಿ ಹೇಳಿದ್ರಿ. ಇದು ನಿಜವಾಗ್ಲೂ ಡೀಪಾಗಿ ಯೋಚನೆ ಮಾಡಬೇಕಾದ ವಿಷಯ. ಹಾಗಾದ್ರೆ ನಮ್ಮ ಕೇಳುಗರು ತಮ್ಮ ಬಗ್ಗೆನೇ ಯೋಚನೆ ಮಾಡೋಕೆ, ಈ ಗುಣಗಳ ಹಿನ್ನೆಲೆಯಲ್ಲಿ ತಮ್ಮನ್ನ ತಾವು ಅರ್ಥ ಮಾಡ್ಕೊಳ್ಳೋಕೆ ಕೆಲವು ಪ್ರಶ್ನೆಗಳನ್ನ ನಾವಿಬ್ರು ಸೇರಿ ಕೇಳೋಣವಾ? ಸೆಲ್ಫ್ ರಿಫ್ಲೆಕ್ಷನ್ಗೆ ಹೆಲ್ಪ್ ಆಗ್ಬೋದು.
ಖಂಡಿತ, ಅದು ಬಹಳ ಒಳ್ಳೇದು. ಕೇಳುಗರು ಈ ಕ್ವೆಶ್ಚನ್ಸ್ ಅನ್ನ ತಮ್ಗೆ ತಾವೇ ಕೇಳ್ಕೊಂಡು ಪ್ರಾಮಾಣಿಕವಾಗಿ ಆನ್ಸರ್ ಹುಡ್ಕೋಕೆ ಟ್ರೈ ಮಾಡಬಹುದು. 1. ನನ್ನ ಡೈಲಿ ಲೈಫ್ನಲ್ಲಿ, ನನ್ನ ಡಿಸಿಷನ್ಸ್ನಲ್ಲಿ, ನನ್ನ ರಿಯಾಕ್ಷನ್ಸ್ನಲ್ಲಿ ಹೆಚ್ಚಾಗಿ ಯಾವ ಗುಣ ಡಾಮಿನೆಂಟ್ ಆಗಿದೆ? ಸತ್ವಾನ, ರಜಸ ಅಥವಾ ತಮಸ? ಯಾವುದು ನನ್ನನ್ನ ಜಾಸ್ತಿ ಡ್ರೈವ್ ಮಾಡ್ತಿದೆ? 2. ನನ್ನಲ್ಲಿರೋ ಆಂಬಿಷನ್, ರಜಸ್ಸು ನನ್ನನ್ನ ಪಾಸಿಟಿವ್ ಆಗಿ ಗ್ರೋ ಮಾಡ್ತಿದ್ಯಾ ಅಥವಾ ಅದು ನನ್ನಲ್ಲಿ ಕಂಟಿನ್ಯೂಸ್ ರೆಸ್ಟ್ಲೆಸ್ನೆಸ್, ಡಿಸ್ಸ್ಯಾಟಿಸ್ಫ್ಯಾಕ್ಷನ್ ತರ್ತಿದ್ಯಾ? ನಾನು ರಿಸಲ್ಟ್ಸ್ಗೆ ಎಷ್ಟು ಅಟ್ಯಾಚ್ ಆಗಿದ್ದೀನಿ? 3. ನನ್ನ ಲೈಫ್ನ ಯಾವ ಏರಿಯಾಗಳಲ್ಲಿ ತಮಸ್ಸು ಅಂದ್ರೆ ಲೇಸಿನೆಸ್, ಕನ್ಫ್ಯೂಷನ್, ಪ್ರೊಕ್ರಾಸ್ಟಿನೇಷನ್ ಅಥವಾ ಇಗ್ನೋರೆನ್ಸ್ ನನ್ನನ್ನ ಹಿಂದೆ ಎಳೀತಿದೆ? ಎಲ್ಲಿ ನಾನು ಹೆಚ್ಚು ಆಕ್ಟಿವ್ ಆಗ್ಬೇಕು, ಹೆಚ್ಚು ಅವೇರ್ನೆಸ್ ತಗೋಬೇಕು? 4. ನಾನು ಸತ್ವಗುಣದ ರಿಸಲ್ಟ್ಸ್ ಆದ ಪೀಸ್, ನಾಲೆಜ್ ಅಥವಾ ನಾನು ಒಳ್ಳೆಯವನು ಅನ್ನೋ ಫೀಲಿಂಗ್ಗೆ ಸೀಕ್ರೆಟ್ ಆಗಿ ಅಟ್ಯಾಚ್ ಆಗಿದ್ದೀನ?
ಈ ಸಟಿಲ್ ಈಗೋ ನನ್ನ ಗ್ರೋತ್ಗೆ ಅಡ್ಡಿ ಆಗ್ತಿದ್ಯಾ? 5, ಯಾವ್ದಾದ್ರೂ ಒಂದು ಸಿಚುವೇಶನ್ ನೆನ್ಪಿಸ್ಕೊಂಡು ಆ ಟೈಮ್ನಲ್ಲಿ ನಾನು ಸತ್ವ, ರಜಸ್ಸು, ತಮಸ್ಸಿನ ಪ್ರಭಾವವನ್ನ ಮೀರಿ ಜಸ್ಟ್ ಒಂದು ಡಿಟ್ಯಾಚ್ಡ್ ವಿಟ್ನೆಸ್ ಆಗಿ ಇರೋಕೆ ಹೇಗ್ ಟ್ರೈ ಮಾಡಬಹುದು? ಈ ಸಾಕ್ಷಿ ಪ್ರಜ್ಞೆಯನ್ನ ನಾನು ಹೇಗೆ ಪ್ರಾಕ್ಟೀಸ್ ಮಾಡ್ಬೋದು?
Excellent questions. ಇವುಗಳ ಬಗ್ಗೆ ಆನೆಸ್ಟ್ ಆಗಿ ಥಿಂಕ್ ಮಾಡಿದರೆ ನಮ್ಮ ನೇಚರ್ ಬಗ್ಗೆ, ನಾವು ಹೇಗೆ ಫಂಕ್ಷನ್ ಮಾಡ್ತಿದ್ದೀವಿ ಅನ್ನೋದರ ಬಗ್ಗೆ ಖಂಡಿತ ಹೊಸ ಇನ್ಸೈಟ್ ಸಿಗುತ್ತೆ. ಹಾಗಾದ್ರೆ ಈ 14ನೇ ಅಧ್ಯಾಯ ಗುಣತ್ರಯ ವಿಭಾಗ ಯೋಗದ ಓವರಾಲ್ ಸಾರಾಂಶವನ್ನ, ಎಸೆನ್ಸ್ ಅನ್ನ ಹೇಗೆ ಹೇಳ್ಬಹುದು?
ಖಂಡಿತ. ಈ ಅಧ್ಯಾಯದ ಮೂಲಕ ಶ್ರೀಕೃಷ್ಣ ನಮ್ಗೆ ಒಂದು ಮಿರರ್ ಕೊಡ್ತಾನೆ. ನಮ್ಮೆಲ್ಲರ ಪರ್ಸ್ನಾಲಿಟಿ, ಬಿಹೇವಿಯರ್, ಲೈಫ್ನ ಅಪ್ಸ್ ಅಂಡ್ ಡೌನ್ಸ್ ಹಿಂದೆ ನೇಚರ್ನ ಮೂರು ಬೇಸಿಕ್ ಫೋರ್ಸಸ್ ಆದ ಸತ್ವ, ರಜಸ್ಸು, ತಮಸ್ಸು ಕೆಲ್ಸ ಮಾಡ್ತಿದೆ ಅಂತ ತೋರ್ಸ್ಕೊಡ್ತಾನೆ. ಸತ್ವ ನಮ್ಮನ್ನ ನಾಲೆಜ್ ಮತ್ತೆ ಹ್ಯಾಪಿನೆಸ್ ಕಡೆಗೆ ಮೇಲೆತ್ತಿದ್ರೆ, ರಜಸ್ಸು ನಮ್ಮನ್ನ ಆಕ್ಷನ್ ಮತ್ತೆ ರಿಸಲ್ಟ್ಸ್ ಆಸೆಯ ವೀಲ್ನಲ್ಲಿ ತಿರುಗಿಸುತ್ತೆ. ತಮಸ್ಸು ನಮ್ಮನ್ನ ಇಗ್ನಾರೆನ್ಸ್ ಮತ್ತೆ ಲೇಸಿನೆಸ್ನ ಕತ್ತಲೆಗೆ ತಳ್ಳುತ್ತೆ. ಆದ್ರೆ ಈ ಮೂರೂ ಕೂಡ ಬೇರೆ ಬೇರೆ ರೀತಿಗಳಲ್ಲಿ ಬಂಧನಗಳೇ. ನಿಜವಾದ ನಾಲೆಜ್ ಮತ್ತೆ ಫ್ರೀಡಮ್ ಇರೋದು ಈ ಮೂರೂ ಗುಣಗಳ ಪ್ರಭಾವವನ್ನ ಅರ್ಥ ಮಾಡ್ಕೊಂಡು ಅವುಗಳನ್ನ ಮೀರಿ ನಿಂತು ಈ ನೇಚರ್ನ ಆಟಕ್ಕೆ ಅತೀತನಾದ ನಮ್ಮ ಶಾಶ್ವತ ನಿಜ ಸ್ವರೂಪವಾದ ಆತ್ಮನನ್ನ ಅರಿತುಕೊಳ್ಳೋದ್ರಲ್ಲಿ. ಅದೇ ಗುಣಾತೀತ ಸ್ಥಿತಿ.
ಅದ್ಭುತವಾದ ಸಾರಾಂಶ. ಈ ಒಂದು ಡೀಪ್ ಮತ್ತೆ Practical ಚರ್ಚೆಯಲ್ಲಿ ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿದ ಎಲ್ಲಾ ಕೇಳುಗರಿಗೂ ನಮ್ಮ thanks. ನಮ್ಮ PracticalBhagavadGeeta series next chapter analysis ಜೊತೆ ಮುಂದುವರಿಯುತ್ತೆ. ಅಲ್ಲಿಯವರೆಗೆ ಈ ಮೂರು ಗುಣಗಳ ಬಗ್ಗೆ ಮತ್ತೆ ನಿಮ್ಮ ಲೈಫ್ನಲ್ಲಿ ಅವುಗಳ ಪ್ರಭಾವದ ಬಗ್ಗೆ ಯೋಚನೆ ಮಾಡ್ತಾ ಇರಿ. ಈ ಸಂವಾದ ನಿಮಗೆ ಯೂಸ್ಫುಲ್ ಅನ್ಸಿದ್ರೆ ದಯವಿಟ್ಟು SimpleSamvaada Kannada YouTube ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಎಲ್ಲರಿಗೂ ನಮಸ್ಕಾರ.